ಇವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದು ಬಿಟ್ಟು ನಿನಗೆ ಮೈಸೂರು ಪಾಕ್ ಅಂತ ಇಟ್ಬಿಡ್ತೀನಿ ಮೈಸೂರು ಪಾಕ್ ಚಲಪತಿ ಮೊನ್ನೆ ಬಿಜೆಪಿ ಪ್ರೆಸಿಡೆಂಟ್ ಸರ್ ಅದು ಓಂ ಶಕ್ತಿ ಛಲಪತಿ ಅಂತ ಹೇಳ್ತಾರೆ ನಿನ್ಗೆ ಆಕ ಸ್ಟೇಟ್ಮೆಂಟ್ ಕೊಟ್ಟವ್ರೆ ನಮ್ಮ ಜೊತೆಯಲ್ಲಿ ಇವರೆಲ್ಲ ಬಂದ್ಬಿಟ್ಟು ಲಂಚ ತಗೊಳ್ತಾರೆ ಅಂತ ಆ ಮುಂದೆ ಮುಂದೆರಡು ದೇವ್ರು ನೋಡ್ತಾವ್ರೆ ಒಳಗಡೆಯಿಂದ ಬಿಜೆಪಿ ಛಲಪತಿಗೆ ನಾನು ಹೇಳ್ತೀನಿ ಯಾರಾದ್ರೂ ಲಂಚ ತಗೊಂಡಿರೋರು ನಮ್ಮ ಸ್ನೇಹಿತರು ನಮ್ಮ ಭಕ್ತರು ನಮ್ಮ ನಾಯಕರು ಯಾರಾದ್ರೂ ಇದ್ದೀವಿ ಬಂದು ನನ್ನ ಖುದ್ದಾಗಿ ನನ್ನ ಹೆಸರು ಹೇಳಿ ನಾಳೆಯಿಂದ ಅವ್ನ ಜೊತೆ ಬಿಟ್ಬಿಡ್ತೀವಿ ನೀವು ಬೇಡಪ್ಪ ಲಂಚ ತಗೊಳ್ಳೋರು ಯಾಕೆ ತಗೊಳ್ತೀರ ಅಂತ ಅವನ್ನ ಬಿಟ್ಬಿಡ್ತೀವಿ ನಾವು ಅವ್ನ ಕೈಯಿಂದ ಬಿಟ್ಬಿಡ್ತೀವಿ ಓಂ ಶಕ್ತಿ ಹೆಸರು ಇಟ್ಕೊಂಡಿದ್ಯಾ ಸುಳ್ಳು ಹೇಳಬೇಡ ಸುಳ್ಳೇಳಿದ್ರೆ ಆ ಓಂ ಶಕ್ತಿ ತಾಯಿ ಇದೆ ನೋಡ್ಕೊಳ್ತಾರೆ ಈವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದು ಬಿಟ್ಟು ಮೈಸೂರು ಪಾಕ್ ಅಂತ ಹೆಸರು ಇಟ್ಬಿಡ್ತೀವಿ ಮೈಸೂರು ಪಾಕ್ ಪಾಕ್ತಿ ಅದು ನಮ್ಮ ನಮ್ ಮೈಸೂರು ಪಾಕ್ ಅಂದ್ರೆ ತುಂಬಾ ಫೇಮಸ್ ಪಾಕ್ ಇಲ್ಲಿಂದ ಪಾರ್ಸಲ್ ವಿಶಾಲವಾದ ಹುಸಾ ಶ್ರೀ ವೇಣು ಟಿವಿಎಸ್ ಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಮೈಸೂರು ಪಾಕ್ ತುಂಬಾ ಫೇಮಸ್ ಅದಕ್ಕೆ ಓಂ ಶಕ್ತಿ ದೇವರು ತುಂಬಾ ಪವರ್ಫುಲ್ ಓಂ ಶಕ್ತಿ ದೇವ್ರು ಕರೆಕ್ಟಾಗಿಲ್ಲಪ್ಪ ಹೆಣ್ಮಕ್ಳು ಹೋಗಿರ್ತೀರ ಓಂ ಶಕ್ತಿ ದೇವತನ ಕೈ ಹೋಗಿರ್ತೀರಾ ಓಂ ಶಕ್ತಿ ದೇವ್ರು ತುಂಬಾ ಪವರ್ಫುಲ್ ಅಂತ ಹೆಸರು ನೀನು ಇಟ್ಕೊಂಡು ಸರಿ ಇಲ್ಲ ಅದಕ್ಕೆ ನೀನು ನಿಜ ಹೇಳ್ಬೇಕು ಯಾರು ತೊಗೊಂಡಿದ್ದಾರೆ ಅಂತ ಹೇಳ್ಬೇಕು ನನಗೆ ಬಂದು ಹೇಳ್ಬೇಕು ಇಲ್ಲ ನನ್ನ ಕರಿ ಬರ್ತೀನಿ ಅಲ್ಲಿ ಹೇಳ್ಬೇಕು ನೀನು ನಿಂಗೆ ಅಂತ ಇಲ್ಲ ನಾನೆಲ್ಲಾದ್ರೂ ಒಂದ್ ರೂಪಾಯಿ ತಗೊಂಡು ಯಾರಾದ್ರೂ ಆಫೀಸರ್ ಹತ್ರ ಟೀ ಕುಡಿದ್ರು ಹೇಳು ಪರವಾಗಿಲ್ಲ ಟೀ ಕುಡಿದ್ರು ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಬೈ ಡಿಫಾಲ್ಟ್ ಪ್ರೋಟೋಕಾಲ್ ಆಗಿ ಟೀ ಬರುತ್ತೆ ಅದು ಅದು ನಮ್ಮ ಗೌರವ ಅದು ಬಿಟ್ಟು ಎಲ್ಲಾದ್ರೂ ಆಚೆ ಆಫೀಸರ್ನ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಬಂದಿದ್ದು ರೆಸ್ಟೋರೆಂಟ್ ಹೋಟೆಲ್ ಕೂತ್ಕೊಂಡು ಮಾತಾಡಿದ್ದೇ ನೋಡಿದ್ರೆ ನೀನ್ ಹೇಳು ಆದ್ರೆ ಹೇಳೋವರೆಗೂ ನೀನು ಓಂ ಶೆಟ್ಟಿ ಹೆಸರನ್ನ ತೆಗೆದು ಬಿಟ್ಟಿವಿಗೆ ಮೈಸೂರು ಪಾಕ್ ಛಲಪತಿ ಅಂತ ನೀನ್ ಹೆಸರಿಕಿ ಇವತ್ತಿಂದ ನಾವು ಆ ದೇವ್ರ ಮುಂದೆ ಹೇಳ್ತಾ ಇದ್ವಿ ಮೈಸೂರು ಪಾಕ್ ಛಲಪತಿ ನಿನ್ನ ಹೆಸರು ಅಂತ ಅದಕ್ಕೆ ಸುಳ್ಳು ಹೇಳೋದು ಬಿಟ್ಬಿಡಿ ನಿಮ್ ಲೈಫ್ ಎಲ್ಲ ನೀವು ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನು ಅಭ್ಯಾಸ ಇಲ್ಲ ಈ ಕೋಲಾರ ಜನಕ್ಕೆ ಎಷ್ಟು ಜನಗಳನ್ನ ಕುಡ್ಕರಣ್ಣಾಗಿ ಮಾಡಿದೀರಾ ಎಷ್ಟು ಮನೆಗಳು ಕುಡಿದ ಅವ್ರ ಮನೆಗಳು ಅವ್ರು ಕುಡಿಯೋದ್ರಿಂದ ಅವ್ರ ಮನೆಗಳಿಗೆ ಎಷ್ಟು ತೊಂದರೆಗಳಾಗಿದೆ ಅಂತ ಕೋಲಾರ ಜನತೆ ಗೊತ್ತಿದ್ಯಪ್ಪ ನೀವ್ಯಾರು ಏನು ಹೇಳ್ಕೋಬೇಕಾಗಿಲ್ಲ ನಮ್ಗೆಲ್ಲ ಗೊತ್ತಿದೆ ಇನ್ಮೇಲೆ ನಿನ್ನ ಹೆಸರು ಓಂ ಶಕ್ತಿ ತೆರೆದ್ಬಿಟ್ಟು ಮೈಸೂರು ಪಾಕ್ ಚಲ್ಪತಿ ಅಂತ ನಿನ್ಗೆ ಹೆಸರು ನಾಮಕರಣ ಮಾಡಿದೀವಿ ಇವತ್ತು ನಮ್ಮ ಮಡಿವಾಳದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಮುಂದಾ ಒಂದ್ಸಲ ಹೇಳ್ತಾ ಇದ್ದೀನಿ ಹಿರಿಯರಿಗೂ ಗ್ರಾಮಸ್ಥರು ಎಲ್ಲರಿಗೂ ನಮ್ಮ ಮಂಜುಳಾ ನೋಡಿ ವಾರ್ಡ್ ನಂಬರ್ ಏಳು ಹದಿನೇಳನೇ ದಿನಾಂಕ ಓಟ್ ಹಾಕೋದು ನಿಮ್ಮ ಸೇವೆಗಾಗಿ ನಮ್ಮ ಅವರಿಗೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮೆಲ್ಲರಲ್ಲಿ ಮಡಿವಾಲ ಗ್ರಾಮದ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ನೀವೆಲ್ಲರೂ ಓಟ್ ಹಾಕಿ ಅಂತ ನಂಬಿಕೆ ಇದೆ ಆ ಧೈರ್ಯನೂ ಇದೆ ಆ ಮನಸ್ಸು ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಈಗ ನಮ್ಮ ಪಾರ್ಲಿಮೆಂಟಲ್ಲಿ ಎಂ ಪಿ ಎಲೆಕ್ಷನ್